ಬ್ರೋ ಒಂಬತ್ತು ಆಯ್ತು ನಿಮ್ಮ ಅಣ್ಣ ಇರ್ತಾನೆ ಏ ನೀನ್ ವಾಚ್ ಕೆಟ್ಟಿರ್ಬೇಕು ಆದ್ರೆ ನಾನು ಅಣ್ಣ ಯಾವತ್ತಿದ್ರು ಕರೆಕ್ಟ್ ಟೈಮಿಗೆ ಬರ್ತಾನೆ ಅಣ್ಣ ನೆವರ್ ಮಾತಿದೀನ ನಾನ್ ನನ್ನ ಮಾತು ಉಳಿಸ್ಕೊಂಡಿದ್ದೀನಿ ಇವಾಗ ನಿಂತ ಬಾ ಆಫೀಸ್ಗೆ ನೀನ್ ಹೋಗಿರ ಅಣ್ಣ ಬರ್ತೀನಿ ಈ ಕೈ ಆಯ್ತು ಈಗ ಕೈಗೆ ಇದು ಪವಿತ್ರ ಜೊತೆ ತಲೆ ಓಪ್ ಮೇಲೆ ಏ ಪವಿತ್ರ ಪರ್ಫೆಕ್ಟ್ ಟೈಮಿಂಗ್ ಬಾ ಬಾ ಒಂದು ಡೌಟು ನಿಂಗೆ ನಾನು ಅಂದರೆ ಇಷ್ಟ ತಾನೇ ಇಷ್ಟ ಇಲ್ಲದೆ ಇಷ್ಟು ದೂರ ಬರ್ತಾ ಹೀಗೆ ಪ್ರಶ್ನೆ ಕೇಳ್ತಾ ಇದ್ರೆ ವಾಪಸ್ ಹೋಗ್ತೀನಿ ಅಷ್ಟೇ ತಿಲ್ಲ ಏ ಬೇಡ ಬೇಡ ಪ್ಲೀಸ್ ಏ ಸರಿ ನನಗೆ ಟೈಮ್ ಆಯ್ತು ಆ ಗೂಬೆ ಬಾಸ್ ಇದನ್ನ ಹುಡ್ಕೋತಾನಷ್ಟೇ ನಾನು ಹರ್ಡ್ತೀನಿ ಅನ್ಕೊಂಡೆ ಒಬ್ಬರನ್ನ ಕಂಡ್ರ ಒಬ್ರಿಗೆ ಆಗಲ್ವೇ ಅದೇನೋ ಪ್ರಾಬ್ಲಮ್ ನನ್ನ ಆಸೆ ಏನು ಅಂದ್ರೆ ಪವಿತ್ರ ನಾನು ನನ್ನ ಅಣ್ಣ ಆಶೀರ್ವಾದ ತಗೊಂಡು ಮದುವೆ ಆಗೋದು ನನ್ನ ಗಂಡ ಅಂತ ನಾನು ಯಾವತ್ತೂ ಒಪ್ಕೊಳ್ಳಲ್ಲ ಬಿಗಿಯಾಗಲೇ ಬೇಕಾದ ಬಂಧನ ಬಿಡಿಸೋಕ್ ಸಾಧ್ಯ ಬರ್ತಿದೆ ಹೊಸ ಕಥೆ ಪವಿತ್ರ ಬಂಧನ